ಎಲ್ರಿಗೂ ನಮಸ್ಕಾರ. ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಅಭಿವೃದ್ಧಿ ಮಾಡಲಿಕ್ಕೆ ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥ ಆ ಒಂದು ಸುತ್ತೋಲೆ ಏನಿದೆ, ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿರ್ತಕ್ಕಂಥ ಸುತ್ತೋಲೆ ಅನ್ವಯ ಅನುಸರಿಸಬೇಕಾದ ಕ್ರಮಗಳ ಕುರಿತು ಗಮನಿಸೋಣ. ಇಪ್ಪತ್ತೊಂಬತ್ತು ಅಂಶಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಪಠ್ಯಕ್ರಮವನ್ನು ಪೂರ್ಣಗೊಳಿಸುವುದ ಒಂದು ಸೂಚನೆಯನ್ನು ನೀಡಲಾಗಿದೆ. ಎರಡನೇದು, ಶಾಲೆಯಲ್ಲಿಯೇ ಪರಿಹಾರ ಬೋಧನೆಯನ್ನು ಮಾಡ್ತಕ್ಕಂಥದ್ದು. ಸೇತುಬಂಧ ಕಾರ್ಯಕ್ರಮ ಏನು ನಡೆಸಲಾಗಿದೆ ವರ್ಷದ ಪ್ರಾರಂಭದಲ್ಲಿ ಜೂನ್ ತಿಂಗಳಲ್ಲಿ, ಅದರ ಆಧಾರದ ಮೇಲೆ ವಿದ್ಯಾರ್ಥಿಗಳು ಯಾರು ಕಲಿಕೆಯಲ್ಲಿ ಹಿಂದಿದ್ದಾರೆ ಎಫ್ ಎಲ್ ಎನ್ ಮತ್ತು ಸೇತುಬಂಧ ಸಾಫಲ್ಯ ಪರೀಕ್ಷೆಯ ಆಧಾರದ ಮೇಲೆ ಆ ವಿದ್ಯಾರ್ಥಿಗಳನ್ನು ಗುರುತಿಸ್ಕೊಂಡು ಅವರಿಗೆ ವಿಶೇಷ ಪರಿಹಾರ ಬೋಧನಾ ತರಗತಿಗಳನ್ನು ಜುಲೈನಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ವರ್ಷವಿಡೀ ಶಾಲೆಯಲ್ಲಿ ಪ್ರತಿದಿನ ವೇಳಾಪಟ್ಟಿ ಹಾಕ್ಕೊಂಡು ನಡೆಸಬೇಕು ಅನ್ನುವಂಥ ಸೂಚನೆ ಇದೆ. ಸೊ ಇದಕ್ಕಾಗಿ ಇದನ್ನು ಗಮನಿಸಲಿಕ್ಕೆ ಡಯಟ್ನ ನೋಡಲ್ ಅಧಿಕಾರಿಗಳು ಶಾಲೆಗಳಿಗೆ ವಾರಕ್ಕೆ ಐದು ದಿನ ಭೇಟಿ ನೀಡಬೇಕು ಮತ್ತು ಅದಕ್ಕೆ ಹಾಜರಾತಿ ಮತ್ತು ಪರೀಕ್ಷ ವೀಕ್ಷಣಾ ವಿವರಗಳನ್ನು ಅಧಿಕಾರಿಗಳು ಸಾಟ್ಸ್ ತಂತ್ರಾಂಶ ಪರಿವೀಕ್ಷಣಾ ಆ್ಯಪ್ನಲ್ಲಿ ಇಂದೀಕರಿಸಬೇಕು ಅನ್ನುವಂಥದ್ದು. ಮೂರನೇದು, ಶಾಲೆಯಲ್ಲಿಯೇ ವಿಶೇಷ ತರಗತಿಗಳು. ಜುಲೈ ಮಾಹೆಯಿಂದ ಪ್ರತಿದಿನ ಶಾಲಾ ಅವಧಿಯ ಮೊದಲು ಒಂದು ವಿಷಯಕ್ಕೆ ವಿಶೇಷ ತರಗತಿಯನ್ನು ಆಯೋಜಿಸ್ತಕ್ಕಂಥದ್ದು ಹಾಗೂ ಪ್ರತಿದಿನ ಶಾಲಾ ಅವಧಿ ನಂತರ ವಿದ್ಯಾರ್ಥಿಗಳ ಬರವಣಿಗೆಯನ್ನು ಸಾಮರ್ಥ್ಯ ಮತ್ತು ಗುಣಮಟ್ಟ ಹೆಚ್ಚಿಸಲಿಕ್ಕೆ ವಿಷಯವಾರು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಆಯ್ಕೆ ಮಾಡಿಕೊಂಡು ಅವುಗಳಿಗೆ ಉತ್ತರ ಬರೆಸ್ತಕ್ಕಂಥ ತರಗತಿಗಳನ್ನು ನಡೆಸ್ತಕ್ಕಂಥದ್ದು ಮತ್ತು ಗಟ್ಟಿಯಾಗಿ ಓದಿಸೋ ಅಭ್ಯಾಸ ಮಾಡಿಸೋದು ಹೇಳಲಾಗಿದೆ. ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಸಾಮಾನ್ಯವಾಗಿ ಡಿಸೆಂಬರ್ ಜನವರಿ ಮೇಲೆ ನಾವು ಗಮನಿಸ್ತೇವೆ, ಬಟ್ ಈಗಲಿಂದನೇ ಮಾಡೋದು ಒಳ್ಳೆಯದು ಅನ್ನೋದ್ರ ಬಗ್ಗೆ ಇಲ್ಲಿ ಸೂಚನೆ ನೀಡಲಾಗಿದೆ. ವಿದ್ಯಾರ್ಥಿಗಳನ್ನು ಆವರೇಜ್, ಬಿಲೋ ಆವರೇಜ್ ಮತ್ತು ಎಬೋ ಆವರೇಜ್ ಅಂತ ಗುಂಪುಗಳನ್ನಾಗಿ ರಚನೆ ಮಾಡಿ ಪ್ರತಿ ಶಿಕ್ಷಕರಿಗೆ ದತ್ತು ನೀಡ್ತಕ್ಕಂಥದ್ದು. ಶಾಲೆಯಲ್ಲಿ ಬೆಳಗಿನ ಪ್ರಾರ್ಥನಾ ಅವಧಿ ಚಟುವಟಿಕೆ ಏನು ನಡೆಯುತ್ತೆ ಅಲ್ಲಿ ಆರೋಗ್ಯಕರ ಜೀವನ ಶೈಲಿ, ಮೊಬೈಲ್ ಫೋನ್ ಬಳಕೆಯನ್ನು ಸೀಮಿತಗೊಳಿಸ್ತಕ್ಕಂಥದ್ದು, ಪೌಷ್ಟಿಕ ಆಹಾರ ಸೇವನೆಯ ಮಹತ್ವ ನೀಡ್ತಕ್ಕಂಥದ್ದು. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವಂಥದ್ದು, ಪ್ರತಿ ವಿದ್ಯಾರ್ಥಿಯು ಸಮತೋಲಿತ ಜೀವನ ಶೈಲಿನ ರೂಢಿಸ್ಕೊಳ್ಳಿಕ್ಕೆ ತಿಳಿಸುವಂಥದ್ದು.
ಇದ್ರ ಬಗ್ಗೆ ಬೆಳಗಿನ ಪ್ರಾರ್ಥನಾವಧಿಯ ಚಟುವಟಿಕೆಗಳು ಈಗಾಗಲೇ ಇಲಾಖೆಯಿಂದ ಏನು ಸೂಚನೆಯಿಂದ ನಡೀತಾ ಇದೆ ಸಚೇತನ ಅಡಿಯಲ್ಲಿ. ಈ ಮೂರೂ ಅಂಶಗಳಿಗೆ ಅನೇಕ ಚಟುವಟಿಕೆಗಳಿದೆ. ಆರೋಗ್ಯಕರ ಜೀವನ ಶೈಲಿ, ಮೊಬೈಲ್ ಫೋನ್ ಬಳಕೆ ಸೀಮಿತಗೊಳಿಸ್ತಕ್ಕಂಥದ್ದು ಮತ್ತು ಪೌಷ್ಟಿಕಾಹಾರ ಸೇವನೆ. ಇವುಗಳಿಗೆ ಇದನ್ನು ಮ್ಯಾಪ್ ಮಾಡ್ಕೊಂಡು ಮಾಡಬಹುದು ಮತ್ತು ಇದಕ್ಕೆ ಒತ್ತು ಕೊಡುವಂಥದ್ದು ಸಹ ಮಾಡಬಹುದು. ಶಾಲೆಯಲ್ಲಿ ಪ್ರತಿ ಪಾಠದ ಕಲಿಕೆಯ ಮೌಲ್ಯಾಂಕನ ಮತ್ತು ವಿದ್ಯಾರ್ಥಿವಾರು ಕಲಿಕೆ ಆಧಾರಿತ ಟ್ರ್ಯಾಕಿಂಗ್ ವ್ಯವಸ್ಥೆ, Lesson Based Assesment ಅಂತ ಏನಿದೆ ಅದರ ಆಧಾರದ ಮೇಲೆ ಪಾಠ ಆಧಾರಿತ ಲಿಖಿತ ಕಿರುಪರೀಕ್ಷೆ ಮತ್ತು ಅದರ ಮೌಲ್ಯಮಾಪನವನ್ನು ಶಿಕ್ಷಕರು ಮಾಡಿ ಸ್ಯಾಟ್ಸ್ನಲ್ಲಿ ವಿವರಗಳನ್ನು ಇಂದೀಕರಿಸ್ತಕ್ಕಂಥದ್ರ ಬಗ್ಗೆ ಸೂಚನೆ ಇದೆ. ಮತ್ತು ಅದರ ಒಂದು ವಿವರಗಳನ್ನು ಇಲಾಖೆಯ ಅಧಿಕಾರಿಗಳು ಸ್ಯಾಟ್ಸ್ನಿಂದ ಪಡ್ಕೊಂಡು ವಿಶ್ಲೇಷಣೆಯನ್ನು ಮಾಡಿ ಪರಿಹಾರಗಳ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಸೂಚನೆ ಇದೆ. ಪೋಷಕ ಶಿಕ್ಷಕರ ಸಭೆಗಳು ಬಹಳ ಮುಖ್ಯ. ಈ ಆರನೇ ಪಾಯಿಂಟಲ್ಲಿ ಪ್ರತಿ ಎರಡು ತಿಂಗಳಿಗೆ ಒಮ್ಮೆ ಪೋಷಕರ ಶಿಕ್ಷಕರ ಸಭೆಗಳನ್ನು ನಡೆಸಲಿಕ್ಕೆ, ವಿದ್ಯಾರ್ಥಿಗಳಿಗೆ ಮನೆಯಲ್ಲಿ ಸೂಕ್ತವಾದ ಬೆಂಬಲವನ್ನು ನೀಡಲಿಕ್ಕೆ, ಪೋಷಕರಿಗೊಂದಿಗೆ ಸಮಾಲೋಚನೆ ನಡೆಸಲಿಕ್ಕೆ ಸೂಚನೆ ಇದೆ. ಎಸ್ ಎಸ್ ಎಲ್ ಸಿಯ ಒಂದು ಮತ್ತು ಎರಡನೇ ಪರೀಕ್ಷೆಯ ದಿನಾಂಕಗಳು ಪ್ರಕಟ ಆದ ಕೂಡಲೇ ಅದರ ವಿವರಗಳನ್ನು ಪೋಷಕರಿಗೆ ನೀಡಲಿಕ್ಕೆ, ಪರೀಕ್ಷೆಗೆ ವಿದ್ಯಾರ್ಥಿಗಳು ಒತ್ತಡರಹಿತವಾಗಿ ನೋಡಿಕೊಳ್ಳಿಕ್ಕೆ ಮಾರ್ಗದರ್ಶನ ನೀಡಲಿಕ್ಕೆ ಸೆಪ್ಟೆಂಬರ್ ಮಾಹೆಯಲ್ಲಿ ಪೋಷಕರಿಗೆ ಅರ್ಧ ದಿನ ಕಾರ್ಯಾಗಾರ ನಡೆಸಲಿಕ್ಕೆ ಸೂಚನೆ ಇದೆ. ಇದು ಅರ್ಧ ದಿನ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ. ಉಳಿದಂತೆ ಪ್ರತಿ ಎರಡು ತಿಂಗಳಿಗೊಮ್ಮೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದವರೆಗೆ ಸಭೆಗಳನ್ನು ನಡೆಸಲಿಕ್ಕೆ ಸೂಚನೆ ಇದೆ. ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಅಂದರೆ ಶಾಲೆಗೆ ವಿದ್ಯಾರ್ಥಿಗಳು ಗೈರು ಹಾಜರಾಗದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಲಿಕ್ಕೆ ಯಾವ ವಿದ್ಯಾರ್ಥಿಗಳು ಬಹಳ ದೀರ್ಘಕಾಲ ಗೈರು ಹಾಜರಾಗ್ತಾರೆ ಅಥವಾ ಪದೇ ಪದೇ ಗೈರು ಹಾಜರಾಗ್ತಾರೆ, ಅಂತಹ ವಿದ್ಯಾರ್ಥಿಗಳಿಗೆ ಒಂದು ನಿಗಾ ವ್ಯವಸ್ಥೆಯಲ್ಲಿಟ್ಟು ಅವರಿಗೆ ಎಸ್ ಮುಖ್ಯ ಶಿಕ್ಷಕರು, ವಿಷಯ ಶಿಕ್ಷಕರು ಮತ್ತು ಮಹಿಳಾ ಎಸ್ ಡಿ ಎಮ್ ಸಿ ಸದಸ್ಯರು ಅಂತಹ ಮನೆಗಳಿಗೆ, ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡಿ ಸಮಾಲೋಚನೆ ನಡೆಸ್ತಕ್ಕಂಥ ಸೂಚನೆ ಇದೆ. ಮತ್ತು ವಿದ್ಯಾರ್ಥಿಗಳು ಶಾಲೆಗೆ ಮರಳೋದನ್ನು ಖಚಿತಪಡಿಸ್ಕೋಬೇಕು. ಎಂಟನೇದು, ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ತರಲಿಕ್ಕೆ ಮನೆ ಭೇಟಿ ನೀಡಿ ಶಾಲೆಗೆ ಕರೆತರಲಿಕ್ಕೆ ಮನವೊಲಿಸ್ತಕ್ಕಂಥದ್ದು. ಮತ್ತು ಆ ಥರ ದೀರ್ಘವಾಗಿ ಗೈರುಹಾಜರಾದ ಮಕ್ಕಳ ಒಂದು ಕೇಸ್ ಸ್ಟಡಿಯನ್ನು ನಡೆಸಿ ಕಾರಣಗಳನ್ನು ಕಂಡುಕೊಂಡು ಗೈರು ಹಾಜರಿ ಕಡಿಮೆ ಮಾಡುವಂಥದ್ದು. ಒಂಬತ್ತನೇ ಅಂಶ, ಬಡ್ಡಿ ಪೇರಿಂಗ್ ಮಾಡುವಂಥದ್ದು. ಅಂದರೆ ವಿದ್ಯಾರ್ಥಿಗಳನ್ನು ಜೋಡಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳನ್ನು ಪೇರಿಂಗ್ ಮಾಡುವಂಥದ್ದು. ನಿಧಾನ ಕಲಿಕೆಯ ವಿದ್ಯಾರ್ಥಿಯನ್ನು ಇನ್ನು ಉತ್ತಮವಾಗಿ ಕಲಿಕೆ ಪ್ರಗತಿ ಸಾಧಿಸಿರುವ ವಿದ್ಯಾರ್ಥಿ ಜೊತೆಗೆ ಗುಂಪು ಕಲಿ ಅಧ್ಯಯನವನ್ನು ಮಾಡಲಿಕ್ಕೆ ವಿವಿಧ ಚಟುವಟಿಕೆಗಳನ್ನು ರೂಪಿಸಿ ಕಲಿಸಲಿಕ್ಕೆ ವಿಪುಲ ಅವಕಾಶಗಳನ್ನು ಒದಗಿಸ್ತಕ್ಕಂಥದ್ದು. ಸೊ ಇದನ್ನು ಶಾಲಾ ಭೇಟಿ ಸಂಬ ಸಂದರ್ಭದಲ್ಲಿ ಅಧಿಕಾರಿಗಳು ಗಮನಿಸಲಿಕ್ಕೆ ಸೂಚನೆ ಇದೆ. ಹತ್ ಹತ್ತನೇದು ಹತ್ತನೇ ತರಗತಿಯ ವಿಷಯವಾರು ಘಟಕವಾರು ಪ್ರಶ್ನೆ ಕೋಟಿಯನ್ನು ಈಗಾಗಲೇ ಏನು ಸಿದ್ಧಪಡಿಸಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟಲ್ಲಿ ಪ್ರಕಟಿಸಲಾಗಿದೆ. ಅದರೊಳಗಡೆ ಬಹು ಆಯ್ಕೆಯ ಪ್ರಶ್ನೆಗಳು, ಕಿರು ಉತ್ತರದ ಪ್ರಶ್ನೆಗಳು, ದೀರ್ಘ ಉತ್ತರದ ಪ್ರಶ್ನೆಗಳು ಎಲ್ಲ ಇದೆ. ಸೊ ಇವುಗಳನ್ನು ಡಿ ಎಸ್ ಇದು S S L C board ವೆಬ್ಸೈಟ್ನಲ್ಲೂ ಸಹ ಇದೆ. ಈ ವಿಡಿಯೋದಲ್ಲೂ ಸಹ ನಾನು ಆ ಒಂದು ಲಿಂಕನ್ನು ಸಹ ನಾನು ಹಾಕಿದ್ದೀನಿ. ಈ ಪ್ರಶ್ನೆ ಕೋಟಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಸುಲಭ, ಸಾಧಾರಣ, ಕ್ಲಿಷ್ಟಕರ ಅಂತ ಶ್ರೇಣೀಕರಿಸಲಿ ಶ್ರೇಣೀಕರಿಸಲಾಗಿದೆ. ಇವನ್ನು ಉಪಯೋಗಿಸ್ಕೊಂಡು ಹೆಚ್ಚಿನ ಅಭ್ಯಾಸಕ್ಕೆ ವಿದ್ ವಿದ್ಯಾರ್ಥಿಗಳಿಗೆ ಕ್ರಮ ವಹಿಸುವಂಥದ್ದು. ಈ ಸಾಲಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಾಠವಾರು ಕಿರು ಪರೀಕ್ಷೆ ಏನು ಮಾಡ್ತೀವಿ, ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ಇಟ್ಕೊಂಡು ರೂಪಣಾತ್ಮಕ ಮೌಲ್ಯಮಾಪನ F A one two three ಮತ್ತು ಫೋರ್ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಒಂದು, ಈ ಪ್ರಶ್ನೆಗಳನ್ನು ಸಿದ್ಧಪಡಿಸಬೇಕಾದ್ರೆ ಈ ಪ್ರಶ್ನೆ ಕೋಟಿಯನ್ನು ಬಳಸ್ಕೊಳ್ಳತಕ್ಕಂಥದ್ದು. ವಿದ್ಯಾರ್ಥಿಗಳು ಗಳಿಸಿರ್ತಕ್ಕಂಥ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ನಮೂದು ಮಾಡುವಂಥದ್ದು. ಮತ್ತು ಇಲ್ಲಿ ಮುಖ್ಯವಾಗಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಪರಿಹಾರ ಒದಗಿಸ್ತಕ್ಕಂಥದ್ದು ಇದರ ಉದ್ದೇಶ. ಹನ್ನೊಂದನೇ ಪಾಯಿಂಟು, ವಿದ್ಯಾರ್ಥಿಗಳ ನಿರಂತರ ಮೌಲ್ಯಮಾಪನವನ್ನು ಕೈಗೊಂಡು ಈಗಾಗಲೇ ಏನು ಘಟಕವಾರು ಮೌಲ್ಯಾಂಕನ ಏನಿದೆ ಪಾಠ ಆಧಾರಿತವಾಗಿರುವಂಥದ್ದು ಮತ್ತು F A one two three four ಇವುಗಳಲ್ಲಿ ವಿದ್ಯಾರ್ಥಿಗಳ ಪ್ರಗತಿಯನ್ನು ವಿಶ್ಲೇಷಣೆ ಮಾಡಿ ಮಾಡ್ತಕ್ಕಂಥದ್ದು, ಮೌಲ್ಯಮಾಪನ ಮಾಡಿ ಉತ್ತಮಪಡಿಸ್ತಕ್ಕಂಥದ್ದು. ಎಸ್ ಎ ಒನ್ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ವೆಬ್ಕಾಸ್ಟಿಂಗ್ ವೀಕ್ಷಣೆಯಲ್ಲಿ ಮಾಡುವಂಥದ್ದು. ಇದರಿಂದ ವಿದ್ಯಾರ್ಥಿಗಳಿಗೆ ಅಂತಿಮ ಪರೀಕ್ಷೆಯಲ್ಲಿ ವೆಬ್ಕಾಸ್ಟಿಂಗ್ ಮೂಲಕ ಅವರು ಪರೀಕ್ಷೆಯನ್ನು ಎದುರಿಸೋದ್ರಿಂದ ಅವರಿಗೆ ಇದರ ಪರಿಚಯ ಆಗುತ್ತೆ. ಹನ್ನೆರಡನೇ ಪಾಯಿಂಟಲ್ಲಿ ವೇಕಪ್ ಕಾಲ್ ಇದೆ. ಮುಖ್ಯ ಶಿಕ್ಷಕರು ಶಿಕ್ಷಕರು ವೇಕಪ್ ಕಾಲ್ ಮಾಡುವಂಥದ್ದು ಹೆಚ್ಚಿನ ಶಾಲೆಗಳಲ್ಲಿ ಈಗಾಗಲೇ ಇದೆ. ವಿದ್ಯಾರ್ಥಿಗಳನ್ನು ಐದು ಗಂಟೆಗೋ ನಾಲ್ಕೂವರೆಗೋ ಅವರಿಗೆ ಕಾಲ್ ಮಾಡಿ ಶಿಕ್ಷಕರು ಅವನಿಗೆ ಓದ್ತಾ ಇದ್ದಾರಾ ಅಂತ ಖಚಿತಪಡಿಸ್ಕೊಳ್ತಾರೆ. ಇದು ಚೆನ್ನಾಗಿದೆ. ಹದಿಮೂರನೇ ಪಾಯಿಂಟ್ ಅಂತೂ ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ point. S S L C ಅಂತ ಹೇಳಿದ್ರೆ ಅದು ಪರೀಕ್ಷೆ ಹತ್ರ ಬಂತು, ಎಸ್ ಎಸ್ ಎಲ್ ಸಿ ಇದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಆಟ ಆಡಲಿಕ್ಕೇ ಬಿಡಲ್ಲ. ಆದರೆ ಇಲ್ಲಿ ಒಂದು ಮಕ್ಕಳ ಸ್ನೇಹಿಯಾದ ಒಂದು ಕ್ರಮ ಏನಿದೆ, ಒಂದೂವರೆ ಅವಧಿ ಕನಿಷ್ಠವಾಗಿ ಕ್ರೀಡೆಗೆ ಮೀಸಲಿಡ್ತಕ್ಕಂಥದ್ದು. ಇದರಿಂದ ಅವರಿಗೆ ಒಂದು ಆಟದಲ್ಲಿ ಅವರು ತಲ್ಲೀನಾಗೋದ್ರಿಂದ ಅವ್ರ ಬುದ್ಧಿನೂ ಸಹ ಚುರುಕಾಗುತ್ತೆ ಮತ್ತು ಕಲಿಕೆಯಲ್ಲೂ ಸಹ ಅವ್ರನ್ನ ತೊಡಗಿಸಬಹುದು. ಹದಿನಾಲ್ಕನೇ ಪಾಯಿಂಟು, ಮೊಬೈಲ್ ಫೋನ್ ಮತ್ತು ಸಾಮಾಜಿಕ ಜಾಲತಾಣಗಳ ಬಳಕೆಗಳನ್ನು ತಪ್ಪಿಸ್ತಕ್ಕಂಥದ್ದು. ಮೊಬೈಲ್ ಬಿಡಿ, ಪುಸ್ತಕ ಹಿಡಿ ಅಂತ ಮಕ್ಕಳಿಗೂ ಸಹ ಹೇಳುವಂಥದ್ದು. ಶಿಕ್ಷಕರು ವಾರದಲ್ಲಿ ಕನಿಷ್ಠ ಎರಡು ಬಾರಿ ಎಚ್ಚರಿಕೆ ನೀಡಬೇಕು. ಕೌನ್ಸಿಲಿಂಗನ್ನು ಮಾಡಬಹುದು. ಇದರ ಜೊತೆಗೆ ಸಾಮಾಜಿಕ ಜಾಲತಾಣಗಳು, ನಾನು ಒಂದು ಶಾಲೆಗೆ ಹೋದಾಗ ಕೇಳಿದಾಗ ಅತಿ ಹೆಚ್ಚು ವಿದ್ಯಾರ್ಥಿಗಳದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಇದೆ, ಫೇಸ್ಬುಕ್ ಅಕೌಂಟ್ ಇದೆ. ಅದನ್ನು ನಾನು ಅವ್ರಿಗೆ ಡಿಸೇಬಲ್ ಮಾಡಿರಿ ಎಕ್ಸಾಮಿನೇಷನ್ ಮುಗಿಯೋವರೆಗೂ ಅಂತ ನಾನು ಅವ್ರಿಗೆ ಮನವೊಲಿಸಿ ಹೇಳಿದೆ. ಇದು ಗಮನ ಸ ಗಮನ ಹರಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಹದಿನೈದನೇ ಪಾಯಿಂಟಲ್ಲಿ ಶಾಲೆಯಲ್ಲಿಯೇ ಆರೋಗ್ಯ ತಪಾಸಣೆ ಮಾಡುವಂಥದ್ದು. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಏನಿದೆ, ಆರೋಗ್ಯ ತಪಾಸಣೆಯನ್ನು ಜುಲೈ ಮಾಹೆಯಲ್ಲಿ ಹಮ್ಮಿಕೊಳ್ಳಲು ಕ್ರಮವಹಿಸಲಿಕ್ಕೆ ಸೂಚನೆ ಇದೆ. ವಿದ್ಯಾರ್ಥಿಗಳ ಆರೋಗ್ಯ ತಪಾಸಣೆ ಮಾಡಿದಾಗ ಅವರಲ್ಲಿ ಪೌಷ್ಟಿಕ ನ್ಯೂನತೆ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ ಪರಿಹಾರ ಕ್ರಮಗಳನ್ನು ಕಂಡುಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಯಾಕೆ ಅಂದರೆ ಇದರಿಂದ ಆರೋಗ್ಯ ಸಮಸ್ಯೆ ಇದ್ದರೆ ಅವ್ರಿಗೆ ಓದಲಿಕ್ಕಾಗಲ್ಲ. ಜಂತು ಹುಳು ನಿವಾರಣೆಗೂ ಕ್ರಮ ವಹಿಸ್ತಕ್ಕಂಥದ್ದು. ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅಗತ್ಯ ಸಹಕಾರ ಒದಗಿಸಲಿಕ್ಕೆ ಸೂಚನೆ ಇದೆ. ಅಲ್ಲದೆ ಆರ್ ಬಿ ಎಸ್ ಕೆ ವೆಬ್ಸೈಟ್ನಿಂದ ಪಡೆಯಲಾದ ವಿದ್ಯಾರ್ಥಿಗಳ ದತ್ತಾಂಶವನ್ನು ಸ್ಯಾಟ್ಸ್ನಲ್ಲಿ ಹಿಂದೀಕರಿಸಲಿಕ್ಕೆ ಕ್ರಮವಹಿಸಲಾಗಿದೆಯಂತೆ. ಆರೋಗ್ಯ ತಪಾಸಣಾ ಸಂದರ್ಭದಲ್ಲಿ ಸಮಸ್ಯೆ ಇರತಕ್ಕಂಥ ವಿದ್ಯಾರ್ಥಿಗಳು ಕಂಡು ಬಂದರೆ ಅವರಿಗೆ ನಿರಂತರ ಅನುಪಾಲನೆ ಮಾಡಿ ಅವರಿಗೆ ಆರೋಗ್ಯ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಸೂಚನೆ ಇದೆ. ಹದಿನಾರನೇ ಪಾಯಿಂಟು ಬಹಳ ಒಳ್ಳೆಯ ಪಾಯಿಂಟ್ ಅದು. ಶೈಕ್ಷಣಿಕ ವೃತ್ತಿ ಮಾರ್ಗದರ್ಶನ ಕಾರ್ಯಾಗಾರವನ್ನು ಫಲಿತಾಂಶ ಬಂದ ಮೇಲೆ ಮಾಡ್ತೀವಿ ನಾವು ಎಷ್ಟೋ ಸಾರಿ. ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ಆಯೋಜನೆ ಮಾಡಿದರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಂತರ ವೃತ್ತಿಪರ ಕೋರ್ಸ್ಗಳು ಯಾವ್ಯಾವ್ದಿದ್ದಾವೆ ಅನ್ನುವಂಥದ್ದನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರೆ ಅವರು ಅವರ ಒಂದು ಭವಿಷ್ಯದ ಒಂದು ಕನಸುಗಳನ್ನು ಕಟ್ಕೊಳ್ಳಿಕ್ಕೆ, ಒಂದು ಗುರಿಗಳನ್ನು ಹಾಕ್ಕೊಳ್ಳಿಕ್ಕೆ ಇದು ನಿಜಕ್ಕೂ ತುಂಬ ಸಹಾಯ ಆಗುತ್ತೆ. ಶಿಕ್ಷಕರು ವಾರದಲ್ಲಿ ಒಂದಿನ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ವೃತ್ತಿಪರ ಅವಕಾಶಗಳ ಬಗ್ಗೆ ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಿ ಅವರ ಕುತೂಹಲ, ಆಸೆ, ಆಕಾಂಕ್ಷೆಗಳ ಬಗ್ಗೆ ಮಾರ್ಗದರ್ಶನ ನೀಡತಕ್ಕಂಥದ್ದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಅವರ ಗುರಿಗಳನ್ನು ಸ್ಪಷ್ಟಪಡಿಸ್ಕೊಳ್ಳಿಕ್ಕೆ, ಅವರ ಆಕಾಂಕ್ಷೆಗಳನ್ನು, ಕನಸುಗಳನ್ನು ಇಲ್ಲಿ ಅದಕ್ಕೆ ಒಂದು ಉದ್ದೀಪನವನ್ನು ಕೊಡಲಿಕ್ಕೆ ಇದು ಸಹಾಯ ಆಗುತ್ತೆ. ಕಡಿಮೆ ಸಾಧನೆ ಶಾಲೆಗಳನ್ನು ಗುರುತಿಸ್ತಕ್ಕಂಥದ್ದು ಸಹ ಹದಿನೇಳನೇ ಪಾಯಿಂಟ್ ಇದೆ. ಅಂದರೆ ಎರಡು ವರ್ಷದ್ದು, ಎರಡು ಸಾವಿರ ಹಿಂದಿನ ವರ್ಷ ಮತ್ತು ಅದರ ಹಿಂದಿನ ವರ್ಷದಲ್ಲಿ ಜಿಲ್ಲಾ ಸರಾಸರಿಗಿಂತ ಕಡಿಮೆ ಫಲಿತಾಂಶ ದಾಖಲಿಸಿರ್ತಕ್ಕಂಥ ಶಾಲೆಗಳಿಗೆ ಶಾರ್ಟ್ ಟರ್ಮ್, ಮೀಡಿಯಮ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಯೋಜನೆಗಳನ್ನು ರೂಪಿಸಲಿಕ್ಕೆ ಅವರಿಗೆ ವಾಚ್ ಲಿಸ್ಟ್ನಲ್ಲಿ ಆಗುವಂಥದ್ದು. ಅಂದರೆ ಅವ್ರಿಗೆ ಪದೇ ಪದೇ ಅವ್ರಿಗೆ ಎಚ್ಚರಿಕೆಯಲ್ಲಿಟ್ಟು ಆ ಶಾಲೆಗಳಿಗೆ ಒಂದಷ್ಟು ಸಪೋರ್ಟನ್ನು ನಿರಂತರವಾಗಿ ನೀಡುವಂಥದ್ರ ಬಗ್ಗೆ ಇದೆ. ಹದಿನೆಂಟನೇ ಪಾಯಿಂಟಲ್ಲೂ ಸಹ ಅದೇ ಪಾಯಿಂಟ್ ಮುಂದುವರೆದಿದೆ.
ಅಧಿಕಾರಿಗಳು ನಿರಂತರವಾಗಿ ಭೇಟಿ ನೀಡಬೇಕು, ಫಲಿತಾಂಶ ಸುಧಾರಣೆಗೆ ಕ್ರಮವಹಿಸಬೇಕು ಅನ್ನುವಂಥದ್ದು. ಹತ್ತೊಂಬತ್ತನೇ ಪಾಯಿಂಟಲ್ಲೂ ಮುಂದುವರೆದಿದೆ. ಆ ವಾಚ್ ಲಿಸ್ಟ್ನಲ್ಲಿ ಗುರುತಿಸಿರೋ ಶಾಲೆಗಳನ್ನು ಜಿಲ್ಲಾ ಮತ್ತು ತಾಲೂಕು ಹಂತದ ವಿವಿಧ ಹಂತದ ಅಧಿಕಾರಿಗಳಿಗೆ ದತ್ತು ನೀಡ್ತಕ್ಕಂಥದ್ದು. ಶಿಕ್ಷಕರ ಬೋಧನೆ, ಅಲ್ಲಿ ಶಾಲಾ ವಾತಾವರಣವನ್ನು ಗಮನಿಸಿ ವಿದ್ಯಾರ್ಥಿಗಳ ಕಲಿಕೆ ಪರಿಶೀಲಿಸಿ ಅಗತ್ಯ ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸೂಚನೆ ಇದೆ. ಇಪ್ಪತ್ತನೇ ಪಾಯಿಂಟಲ್ಲಿ ಶುಕ್ರವಾರ ಶಾಲಾ ಭೇಟಿ. ಪ್ರತಿ ಶುಕ್ರವಾರ ರಾಜ್ಯ ಮತ್ತು ಜಿಲ್ಲಾ ಹಂತದ ಅಧಿಕಾರಿಗಳು ಶಾಲೆಗಳಿಗೆ ಭೇಟಿ ನೀಡಿ ತರಗತಿ ಕಲಿಕಾ ಪ್ರಕ್ರಿಯೆ, ವಿದ್ಯಾರ್ಥಿಗಳ ಕಲಿಕಾ ಸಾಧನೆ ಅವಲೋಕಿಸಿ ಮಾರ್ಗದರ್ಶನ ನೀಡೋದ್ರ ಜೊತೆಗೆ ಸ್ಯಾಟ್ಸ್ ತಂತ್ರಾಂಶದ ಇನ್ಸ್ಪೆಕ್ಷನ್ ಆ್ಯಪ್ನಲ್ಲಿ ಇಂದೀಕರಿಸಲಿಕ್ಕೆ ಸೂಚನೆ ಇದೆ. ಇಪ್ಪತ್ತೊಂದನೇ ಪಾಯಿಂಟಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಉತ್ತಮ ಕಲಿಕೆಗಾಗಿ ಮಾಹ್ಯವಾರು ಪ್ರಗತಿ ಪರಿಶೀಲನಾ ಸಭೆಗಳನ್ನು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ರಾಜ್ಯ ಹಂತದಲ್ಲಿ ಆಯುಕ್ತರು ಮತ್ತು ಅಪರ ಆಯುಕ್ತರು ಅವರ ಕಾರ್ಯವ್ಯಾಪ್ತಿಯಲ್ಲಿ ನಡೆಸಲಿಕ್ಕೆ ಸೂಚನೆ ಇದೆ. ಇಪ್ಪತ್ತೆರಡನೇ ಪಾಯಿಂಟಲ್ಲಿ ಶಿಕ್ಷಕರಿಗೆ ಪುನಶ್ಚೇತನ ತರಬೇತಿಯನ್ನು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಶಾಲಾ ದಿನಗಳನ್ನು ಹೊರತುಪಡಿಸಿ ಪುನಶ್ಚೇತನ ತರಬೇತಿಗಳನ್ನು ಆಯೋಜಿಸಲಿಕ್ಕೆ ಸೂಚನೆ ಇದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಮತ್ತು ಎರಡರ ವೇಳಾಪಟ್ಟಿಯನ್ನು ಆಗಸ್ಟ್ ಅಂತ್ಯದೊಳಗೆ ಪ್ರಕಟಿಸಬೇಕು. ಇದರಿಂದ ವಿದ್ಯಾರ್ಥಿಗಳಿಗೆ ಭಯಮುಕ್ತವಾಗಿ ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಲಿಕ್ಕೆ ಸಹಾಯ ಆಗುತ್ತೆ. ಮತ್ತು ಇದಕ್ಕೆ ಪರೀಕ್ಷೆಯ ವಿಧಿವಿಧಾನದ ಬಗ್ಗೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸನ್ನು ಕೆ ಎಸ್ ಇ ಎ ಬಿ ವೆಬ್ಸೈಟ್ನಲ್ಲಿ ಆಗಸ್ಟ್ ಅಂತ್ಯದೊಳಗೆ ನೀಡಲಿಕ್ಕೆ ಸೂಚನೆ ಇದೆ. ಇಪ್ಪತ್ನಾಲ್ಕನೇ ಅಂಶದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಕಟಿಸಲಿಕ್ಕೆ K S E A B ವೆಬ್ಸೈಟ್ನಲ್ಲಿ ಸೂಚನೆಯನ್ನು ನೀಡಲಾಗಿದೆ. ಪ್ರಕಟಿಸಲಿಕ್ಕೆ ಆಗಸ್ಟ್ ಅಂದರೆ ಜುಲೈ ಮಾಹೆಯ ಅಂತ್ಯದೊಳಗೆ ಇದನ್ನು ಪ್ರಕಟಿಸಲಿಕ್ಕೆ ಆರು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಉತ್ತರ ಕೀಲಿ ಸಹಿತವಾಗಿ, ಯಾಕೆಂದರೆ ಜುಲೈನಲ್ಲಿ ಪ್ರಕಟಿಸಿದರೆ ಮಾಹ ಆಗಸ್ಟ್ನಿಂದ ವಿದ್ಯಾರ್ಥಿಗಳು ಇದನ್ನು ಗಮನಿಸಬಹುದು. ಎಷ್ಟೋ ಸಾರಿ ನಾವು ಕೊನೆಗೆ ಗಮನಿಸ್ತೇವೆ ವಿದ್ಯಾರ್ಥಿಗಳಿಗೆ ಸೂಚನೆ ಮಾಡಲಿಕ್ಕೆ. ನಾನು ಒಂದು ಶಾಲೆಗೆ ಭೇಟಿ ಕೊಟ್ಟಾಗ ಬೆಂಗಳೂರು ಸೌತ್ನಲ್ಲಿ ಹೊನಗಾನಟ್ಟಿ ಶಾಲೆಗೆ ಇದನ್ನು ಪ್ರಸ್ತಾಪ ಮಾಡಿದಾಗ ವಿದ್ಯಾರ್ಥಿಗಳು ತರಗತಿಯಲ್ಲಿ ಒಂದು ಇಬ್ಬರು ಮೂವರು ವಿದ್ಯಾರ್ಥಿಗಳು ಮಾತ್ರ ಹೇಳಿದ್ರು, ನಾವೀಗ ಪ್ರಶ್ನೆ ಪತ್ರಿಕೆಗಳನ್ನು, ವಾರ್ಷಿಕ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದ್ದೀವಿ ಅಂತ. ನಾನು ಶಾಲೆಯ ಎಲ್ಲ ಶಿಕ್ಷಕರಿಗೂ ಸಹ ಸೂಚನೆ ಕೊಟ್ಟೆ. ಮುಖ್ಯ ಶಿಕ್ಷಕರ ತರಬೇತಿಯಲ್ಲೂ ಸಹ ಇದನ್ನು ನಾನು ಒತ್ತಿ ಹೇಳಿದ್ದೀನಿ. ಆರಂಭದಲ್ಲಿಯೇ ನೋಡಿದ್ರೆ ಪೋರ್ಷನ್ ಕಂಪ್ಲೀಟ್ ಆಗದೇ ಇರಬಹುದು, ಆದರೆ ಆಯಾ ತಿಂಗಳಲ್ಲಿ ಕಂಪ್ಲೀಟ್ ಆದ ಪೋರ್ಷನ್ನಿನ ಯಾವ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಹೇಗೆ ಬಂದಿದೆ ಅನ್ನುವಂಥದ್ದನ್ನು ಗಮನಿಸಿ ಅದನ್ನು ಬರೀಬಹುದು. ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆಯದ್ದು ಸಹ ಬರೀಬಹುದು. ವಿಷಯ ಇಪ್ಪತ್ತೈದನೇ ಪಾಯಿಂಟಲ್ಲಿ ವಿಷಯವಾರು ನೀಲಿ ನಕ್ಷೆಯನ್ನು, ಬ್ಲೂ ಪ್ರಿಂಟ್ ಅಂತೇನಂತೀವಿ, ಅದನ್ನು ಜುಲೈ ಮಾಹೆ ಅಂತ್ಯಕ್ಕೆ ಘಟಕವಾರು ಘಟಕವಾರು ಆಧಾರಿತ ನೀಲಿ ನಕ್ಷೆಯನ್ನು ಬಿಡುಗಡೆಗೊಳಿಸಲಿಕ್ಕೆ ಇಲ್ಲಿ ಸೂಚನೆ ಇದೆ. ಇದರಲ್ಲಿ ಘಟಕವಾರು ಅಂಕಗಳು, ಪ್ರಶ್ನೆಯ ಸ್ವರೂಪ, ಕಠಿಣತೆಯ ಮಟ್ಟ ತಿಳಿಸಲಿಕ್ಕೆ ಸೂಚನೆ ಇದೆ.
ಪೂರ್ವಸಿದ್ಧತಾ ಪರೀಕ್ಷೆಗಳನ್ನು ಎಸ್ ಎ ಒನ್ ಒಂದು ಪರೀಕ್ಷೆ ಏನಿದೆ, ಕೆ ಎಸ್ ಸಿ ಬಿ ನಡೆಸಬೇಕಿದು ಅಂತ S S L C board ಅಂತ ಏನಂತೀವಿ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಏನಿದೆ, ಎಸ್ ಎ ಒನ್ ಮತ್ತು ಮೂರು ಪ್ರಿಪ್ರೇಟರಿ ಎಕ್ಸಾಮ್ಸನ್ನು ಪ್ರಶ್ನೆ ಪತ್ರಿಕೆಗಳನ್ನು ಕೆ ಎಸ್ ಸಿ ಎ ಬಿಯ ಬೋರ್ಡ್ನ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸುತ್ತೆ. ಇವುಗಳನ್ನು ಬಳಸಿಕೊಂಡು ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೊದಲನೇ ವಾರದಲ್ಲಿ ಮೊದಲ ಪೂರ್ವ ಸಿದ್ಧತಾ ಪರೀಕ್ಷೆ, ಜನವರಿ ಕೊನೆಯ ವಾರದಲ್ಲಿ ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆ, ಫೆಬ್ರವರಿ ಕೊನೆಯ ವಾರದಲ್ಲಿ ಮೂರನೇ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ನಡೆಸಬೇಕು ಮತ್ತು ಎಲ್ಲ ಪರೀಕ್ಷೆಗಳನ್ನು ವೆಬ್ ಕಾಸ್ಟಿಂಗ್ ಮೂಲಕ ನಡೆಸಲಿಕ್ಕೆ ಸೂಚನೆ ಇದೆ. ಇಪ್ಪತ್ತೇಳನೇ ಪಾಯಿಂಟಲ್ಲಿ ಫಲಿತಾಂಶ ಅಭಿವೃದ್ಧಿಗಾಗಿ ಕೈಗೊಳ್ಳುವ ಎಲ್ಲ ಕಾರ್ಯಚಟುವಟಿಕೆಗಳ ಮೇಲುಸ್ತುವಾರಿಯನ್ನು ನಡೆಸ್ತಕ್ಕಂಥದ್ದು ಜಿಲ್ಲಾ ಮತ್ತು ತಾಲೂಕು ಹಂತದ ಎಲ್ಲ ಅಧಿಕಾರಿಗಳ ಜವಾಬ್ದಾರಿ ಅನ್ನುವಂತಹ ಒಂದು ಸೂಚನೆಯನ್ನು ನೀಡಲಾಗಿದೆ. ಡಯಟ್ ಮತ್ತು ಸಿ ಟಿ ಇನ ಅಧಿಕಾರಿಗಳು ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರತಿದಿನ ಒಂದೊಂದು ಶಾಲೆಗೆ ಭೇಟಿ ನೀಡಬೇಕು ಅನ್ನುವಂತಹ ಸೂಚನೆ ಇದೆ. ಜಿಲ್ಲಾ ಇಪ್ಪತ್ತೆಂಟನೇ ಪಾಯಿಂಟಲ್ಲಿ ಜಿಲ್ಲಾ ಹಂತದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಎರಡು ತಿಂಗಳಿಗೊಮ್ಮೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳನ್ನು ಒಳಗೊಂಡಂತೆ ಜಿಲ್ಲೆಯ ಎಲ್ಲ ಆಡಳಿತಾತ್ಮಕ ಅಧಿಕಾರಿಗಳು ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಿಕ್ಕೆ ಸೂಚನೆ ಇದೆ. ಪ್ರತಿ ಸಭೆಯಲ್ಲಿ ಹಿಂದಿನ ಸಭೆಯಲ್ಲಿ ಕೈಗೊಂಡ ನಿರ್ಣಯದ ಆಧಾರದ ಮೇಲೆ ಅನುಪಾಲನಾ ಕ್ರಮಗಳನ್ನು ಪರಿಶೀಲಿಸಲಿಕ್ಕೆ ಸೂಚನೆ ಇದೆ. ಇಪ್ಪತ್ತೊಂಬತ್ತನೇದು ಮತ್ತು ಕೊನೆಯ ಪಾಯಿಂಟಲ್ಲಿ ವಿದ್ಯಾರ್ಥಿಗಳ ಮರು ದಾಖಲಾತಿ ಸರ್ಕಾರದ ಆದೇಶ ಸಂಖ್ಯೆ ನೀಡಲಾಗಿದೆ. ಅಲ್ಲಿ ಅದರ ಅನ್ವಯ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಹಿಂದಿನ ವರ್ಷದಲ್ಲಿ ಅವರಿಗೆ ಮರು ದಾಖಲಾಗಲಿಕ್ಕೆ ಅವಕಾಶ ನೀಡಲಾಗಿದೆ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಹೆಚ್ಚಿನ ವಿದ್ಯಾರ್ಥಿಗಳು ದಾಖಲಾಗುವಂತೆ ಕ್ರಮವಹಿಸಲಿಕ್ಕೆ ಸೂಚನೆ ಇದೆ. ಇದರ ಬಗ್ಗೆ ಪ್ರಚಾರ ಕೊಡಲಿಕ್ಕೆ ಸೂಚನೆ ಇದೆ. ಈ ಮೇಲ್ಕಂಡ ಕಾರ್ಯಕ್ರಮಗಳನ್ನು ಜಿಲ್ಲಾ ಮತ್ತು ತಾಲೂಕು ಹಂತದಲ್ಲಿ ಅನುಷ್ಠಾನಗೊಳಿಸಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ವೃದ್ಧಿಗಾಗಿ ಎಲ್ಲ ಹಂತದ ಅಧಿಕಾರಿಗಳು ಕ್ರಮವಹಿಸಲಿಕ್ಕೆ ಒಂದು ಸೂಚನೆಯನ್ನು ನೀಡಲಾಗಿದೆ. ನಮಸ್ಕಾರ.